ಹಿಂದುಳಿದ ವರ್ಗದವರ ನಿರ್ಲಕ್ಷ್ಯ ನಂದೇ ತಪ್ಪು ಎಂದು ರಾಹುಲ್ ಗಾಂಧಿ ಹೇಳಿದ್ದಾರೆ. ಇಡೀ ದೇಶದಲ್ಲಿ ಹಿಂದುಳಿದ ವರ್ಗದವರ ಪರಿಸ್ಥಿತಿ ಏನಿದೆ ಅನ್ನೋದನ್ನ ಕಾಂಗ್ರೆಸ್ನವರು ಯಾರಿಗೂ ಗೊತ್ತಿಲ್ಲ ಎಂದು ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಕುಟುಕಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಅದೇ ಕಾರಣಕ್ಕೆ ಹಲವು ರಾಜ್ಯಗಳಲ್ಲಿ ಮತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರ ಕಳೆದುಕೊಂಡಿದೆ. ಇಂದಿಗೂ ಹಿಂದುಳಿದ ವರ್ಗಗಳ ಜನರು ಗುಡಿಸಲಿನಲ್ಲಿ ವಾಸವಾಗಿದ್ದಾರೆ. ತಿನ್ನೋ ಅನ್ನೋಕ್ಕೂ ಪರದಾಡುವ ಪರಿಸ್ಥಿತಿ ಇದೆ. ಇಷ್ಟು ವರ್ಷಗಳ ನಂತರ ರಾಹುಲ್ ಗಾಂಧಿ ಅವರಿಗೆ ಜ್ಞಾನೋದಯವಾಗಿದೆ. ಆದರೆ ಸಿದ್ದರಾಮಯ್ಯ ಬಕೆಟ್ ಹಿಡಿಯೋಕೆ ಹೊರಟಿದ್ದಾರೆ ಎಂದು ಕೆ.ಎಸ್. ಈಶ್ವರಪ್ಪ ಕುಟುಕಿದ್ದಾರೆ.
ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಮೊನ್ನೆ ನೋಡಿದೆ, ಹಿಂದುಳಿದವರ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಕಾಂಗ್ರೆಸ್ ನಾಯಕ ವಿಷಾದ. ಯಾವ ವಿಚಾರಕ್ಕೆ ಅಂದರೆ, OBC ನಾನು ನಿರ್ಲಕ್ಷ್ಯ ಮಾಡಿದ್ದೇನೆ, ಹಿಂದುಳಿದ ವರ್ಗದವರ ಸಂಕಷ್ಟ ಅರಿಯುವಲ್ಲಿ ವಿಫಲನಾಗಿದ್ದೇನೆ, ಕಾಳಜಿ ವಹಿಸಬೇಕಾಗಿತ್ತು. ಯಾವಾಗ ಹೇಳ್ತಿದ್ದಾರೆ? ಇಷ್ಟು ವರ್ಷಗಳ ನಂತರ. ಏಕೆಂತಂದರೆ ಹಿಂದುಳಿದ ವರ್ಗಗಳ ಸಮಸ್ಯೆ ಬಗ್ಗೆ ನನಗೆ ಹಿಂದೆ ಅರಿವಿದ್ದಿದ್ದರೆ ಆಗಲೇ ಜಾತಿ ಗಣತಿ ಮಾಡ್ತಿದ್ದೆ. ಆದರೆ ಈಗ ನನ್ನ ತಪ್ಪನ್ನು ಸರಿ ಮಾಡಿಕೊಳ್ಳುತ್ತೇನೆ. ಹಿಂದುಳಿದ ವರ್ಗದವರ ನಿರ್ಲಕ್ಷ್ಯ ಕಾಂಗ್ರೆಸ್ ಪಕ್ಷದಲ್ಲ, ಅದು ನನ್ನದೇ ತಪ್ಪು ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆಯಿತು, ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಹಿಂದುಳಿದ ವರ್ಗದವ್ರಿಗೆ ಏನವ್ರ ಪರಿಸ್ಥಿತಿ ಇದೆ ಅನ್ನೋದನ್ನು ಕಾಂಗ್ರೆಸ್ಸಿಗರು ಯಾರೂ ಅರ್ಥ ಮಾಡ್ಕೊಂಡಿಲ್ಲ.
ಅದಕ್ಕೋಸ್ಕರ ಇಡೀ ದೇಶದಲ್ಲಿ ಅವರಿಗೆ ಆಡಳಿತವನ್ನು ಕೇಂದ್ರ ಸರ್ಕಾರದಲ್ಲೂ ಕಳ್ಕೊಂಡ್ರು, ಅನೇಕ ರಾಜ್ಯಗಳಲ್ಲಿ ಅವರಿಗೆ ಅಲ್ಲಿ ಕಳ್ಕೊಂಡಿದ್ದಾರೆ. ಏಕೆಂತಂದರೆ ಆ ಹಿಂದುಳಿದ ವರ್ಗದವರು ಹಳ್ಳಿಗಳಲ್ಲಿ ಆ ಕುರುಬರು ಇರ್ಬೋದು, ಗೊಲ್ಲರು ಇರ್ಬೋದು, ಕುಂಬಾರರು ಇರ್ಬೋದು, ಯಾರ್ಯಾರು ಹಿಂದುಳಿದ ಸಮಾಜ ಇದೆ, ಉಪ್ಪಾರ ಸಮಾಜ, ಎಲ್ಲ ಸಮಾಜವೂ ಕೂಡ ವಾಸ ಮಾಡ್ತಾ ಇರೋದು ಗುಡಿಸಲುಗಳಲ್ಲಿ. ಅವರ ಮಕ್ಕಳಿಗೆ ಶಿಕ್ಷಣ ಇಲ್ಲ, ಅವ್ರ ಉದ್ಯೋಗ ಅತಿ ಹೆಚ್ಚು ಕೂಲಿ, ಅವ್ರು ವಾಸ ಮಾಡ್ತಾರಂಥ ಜಾಗದಲ್ಲಿ ಕುಡಿಯೋದಕ್ಕೆ ನೀರಿಲ್ಲ. ಇದಿಷ್ಟೂ ಕೂಡ ರಾಷ್ಟ್ರೀಯ ಕಾಂಗ್ರೆಸ್ಸಿನ ನಾಯಕ, ದೇಶದ ವಿರೋಧ ಪಕ್ಷದ ನಾಯಕ, ದುರ್ದೈವ ನೋಡಿ, ನನಗೆ ಹಿಂದುಳಿದ ವರ್ಗದವರದ್ದು ಸಂಕಷ್ಟನೇ ಅರಿಯುವಲ್ಲಿ ವಿಫಲ ಆಗಿದ್ದೇನೆ, ಕಾಳಜಿ ವಹಿಸಬೇಕಾಗಿತ್ತು ಅಂತ ಈಗ ಇಷ್ಟು ವರ್ಷಗಳ ನಂತರ ಅವ್ರಿಗೆ ಹಿಂದುಳಿದವ್ರ ಬಗ್ಗೆ ಜ್ಞಾನೋದಯ ಆಗಿದೆ ಅಂದರೆ ನಾನು ಏನು ಹೇಳಿ? ದೇಶದ ಹಿಂದುಳಿದ ವರ್ಗದವ್ರ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ನಿರ್ಲಕ್ಷ್ಯ ಇದೆ, ಅವ್ರ ಬಗ್ಗೆ ಕಾಳಜಿ ಇಲ್ಲ, ಇದು ತುಂಬ ಸ್ಪಷ್ಟ. ನಾನು ಹೇಳ್ತಿರೋದಲ್ಲ, ಸ್ವತಃ ರಾಹುಲ್ ಗಾಂಧಿನವರು ಹೇಳಿದ್ದಾರೆ. ಇಷ್ಟು ಸ್ಪಷ್ಟ ಆಗಿರ್ಬೇಕಾದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅದೇ ಸಭೆಯಲ್ಲಿ ಹೇಳಿದ್ದಾರೆ, ರಾಹುಲ್ ಗಾಂಧಿ ಎಂದೂ ನ್ಯಾಯದ ಪರ, ಇನ್ನೂ ಆಶ್ಚರ್ಯ ಅದು ಹಿಂದುಳಿದ ವರ್ಗದ ಪರ. ಇದು ಯಾರು ಹೇಳಿರೋದು? CM Siddu. ಇವ್ರಿಗೇನು ಮಾನ ಮರ್ಯಾದೆ ಇನ್ನೂ ಸ್ವಲ್ಪ ಇಲ್ವಾ ಅಂತ. ಸಭೆಯಲ್ಲಿ ರಾಹುಲ್ ಗಾಂಧಿ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ನಾನು ಹಿಂದುಳಿದ ವರ್ಗದವ್ರಿಗೆ ಅನ್ಯಾಯ ಮಾಡಿದ್ದೇನೆ, ತಿಳ್ಕೊಡಕ್ಕೆ ಅವ್ರ ಬಗ್ಗೆ ಆಗಿಲ್ಲ, ಕಾಳಜಿ ವಹಿಸಬೇಕಾಗಿತ್ತು ಅಂತ ಸ್ವತಃ ಅವ್ರು ನೇರವಾಗಿ ಹೇಳಿರ್ಬೇಕಾದ್ರೆ ನಾನು ಅವ್ರಿಗೆ ಇವಾಗಾರು ಜ್ಞಾನೋದಯ ಆಯ್ತಲ್ಲ ಅಂತ ನಾನು ರಾಹುಲ್ ಗಾಂಧಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ಪರ ಅಂತಂತ ರಾಹುಲ್ ಗಾಂಧಿಗೆ ಇವರು ಒಂದು ರೀತಿ ಬಕೆಟ್ ಹಿಡಿಯೋ ವ್ಯವಸ್ಥೆ ಇದು. ಇವ್ರು ಮುಖ್ಯಮಂತ್ರಿ ಆಗಬೇಕು ಮತ್ತು ಮುಂದುವರಿಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ರಾಹುಲ್ ಗಾಂಧಿಗೆ ಬಹುಪರ ಕೊಡೋಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಹಿಂದುಳಿದ ವರ್ಗದ ಪರ ರಾಹುಲ್ ಗಾಂಧಿ ಅನ್ನೋದನ್ನು ಅವರು ಹೇಳಿಕೊಟ್ಟಿರೋದಿದೆಯಲ್ಲ, ಇಡೀ ದೇಶದ ಹಿಂದುಳಿದವ್ರಿಗೆ ಮಾಡಿರೋಂಥ ಮೋಸ, ದ್ರೋಹ ಸಿದ್ದರಾಮಯ್ಯ ಮಾಡಿರೋದು. ಈ ಪತ್ರಿಕೆ ಓದ್ತಿದ್ದಂಗೆ ಎಲ್ಲ ಪತ್ರಿಕೆಗಳು ಓದಿದೆ ನಾನು. ನಿನ್ನೆಲ್ದ ಮೊನ್ನೆ ನಾನು ಬಿಜಾಪುರದಲ್ಲಿದ್ದೆ, ಪತ್ರಿಕೆ ನೋಡ್ತಿದ್ದಂಗೆ ನಂಗೆ ಆಶ್ಚರ್ಯ ಆಯಿತು, ಇದೇನು ಇಂಥ ಪರಿಸ್ಥಿತಿ ಬಂದೋಗಿದೆಯಲ್ಲ ಅಂತ. ದೇಶವನ್ನು ಆಳಿರೋಂಥ ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕ ರಾಜ್ಯದಲ್ಲಿ ಆಳ್ತಾ ಇರೋಂಥ ಕಾಂಗ್ರೆಸ್ ಪಕ್ಷಕ್ಕೆ, ದೇಶದಲ್ಲಿ ಇವತ್ತು ಅಧಿಕೃತ ವಿರೋಧ ಪಕ್ಷ ಆಗಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ಹಿಂದುಳಿದವ್ರ ಬಗ್ಗೆ ಏನೂ ಗೊತ್ತಿಲ್ಲ ನನಗೆ ಅಂತ ಅದ್ರ ನಾಯಕ ಹೇಳಿದ್ರೆ ಹಿಂದುಳಿದವ್ರ ಬಗ್ಗೆ ಏನು ಇವರು ಅನುಕೂಲ ಮಾಡಿಕೊಡ್ತಾರೆ ಅಂತ ಇವ್ರ ಮೇಲೆ ನಂಬಬೇಕು ಹಿಂದುಳಿದವರು. ಹಾಗೆ ಹಿಂದುಳಿದವರು ಇವರಿಗೆ ಏನು ಬುದ್ಧಿ ಕಲಿಸ್ಬೇಕು ಬುದ್ಧಿ ಕಲಿಸಿದ್ದಾರೆ. ಇನ್ನು ಮುಂದೆ ಆದರೂ ಕೂಡ ರಾಹುಲ್ ಗಾಂಧಿಯವರು ನನಗೆ ಅರಿವಿರಲಿಲ್ಲ, ಅದನ್ನು ತಿಳ್ಕೊಂಡ್ರೆ ವಿಫಲ ಆಗಿದ್ದೇನೆ, ಕಾಳಜಿ ವಹಿಸಬೇಕಾಗಿತ್ತು ಅಂತ ಹೇಳ್ತಾರೆ. ಕಾಳಜಿ ಇನ್ಮೇಲಾರು ವಹಿಸ್ರಿ. ಪ್ರಾಮಾಣಿಕ ನೀವು ಹೇಳ್ಕೊಂಡಿದ್ದೀರಲ್ಲ, ಇಡೀ ದೇಶದ ಹಿಂದುಳಿದ ವರ್ಗದವ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ. ನಾನು ಅದಕ್ಕೋಸ್ಕರ ಅವ್ರ ಪ್ರಾಮಾಣಿಕತೆ ಬಗ್ಗೆ ನಾನು ಅವರಿಗೆ ಒಪ್ತೇನೆ ಅವ್ರ ಮಾತನ್ನು. ಆದರೆ ಅದೇ ಸಭೆಯಲ್ಲಿ ಹಿಂದುಳಿದ ವರ್ಗದವ್ರ ಪರ ರಾಹುಲ್ ಗಾಂಧಿ ಅಂತ ಹೇಳಿ ಇಂಥ ಒಂದು ಒಂಥರ ಯಾವ ಪದ ಬಳಸಬೇಕೋ ಗೊತ್ತಿಲ್ಲ ಸಿದ್ದರಾಮಯ್ಯನವರಿಗೆ. ಅದಕ್ಕೋಸ್ಕರ ದೇಶ.